ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Ration card ಬಗ್ಗೆ ಏನು ದಿನಕ್ಕೊಂದು ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಆ್ಯಕ್ಚುಲಿ ದಿನಕ್ಕೊಂದು ಅಪ್ಡೇಟ್ ಬರ್ತಾ ಇದೆ, ಆ ಕಾರಣಕ್ಕೋಸ್ಕರ ಕೊಡ್ತಾ ಇದ್ದೀನಿ. ಬಟ್ ಇವತ್ತಿನ ಅಪ್ಡೇಟ್ ಬಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. Ration card ಇರುವಂಥವ್ರಿಗೆ ಒಂದು ಒಳ್ಳೆಯ ವಿಚಾರನೆ. ಕಳೆದ ಒಂದು ತಿಂಗಳಿಂದ ಏನು ರೇಷನ್ ಕಾರ್ಡ್ಗಳನ್ನ B P L ration ಕಾರ್ಡ್ಗಳನ್ನು ರದ್ದು ಮಾಡ್ತಾಯಿದ್ರು, ಅದು ಸಂಪೂರ್ಣವಾಗಿ ನಿಂತಿದೆ. Ration card ರದ್ದಾಗಿರೋರ್ದು ಕೂಡ ಅದನ್ನು ಏನು ರದ್ದತಿ ಮಾಡಿದರು ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿಚಾರ ತಿಳಿಸ್ತೀನಿ. ಆದರೆ ರದ್ದಾಗಿರುವಂಥ ರೇಷನ್ ಕಾರ್ಡ್ಗಳಲ್ಲಿ ಒಂದಷ್ಟು ರೇಷನ್ ಕಾರ್ಡ್ಗಳ ರದ್ದತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಮಿಕ್ಕೆಲ್ಲರ ರದ್ದತಿಯನ್ನು ಕ್ಯಾನ್ಸಲ್ ಮಾಡಿ ನಿಮಗೆ ಏನು ಬಿ ಪಿ ಎಲ್ ಕಾರ್ಡ್ ಇತ್ತು ಅದನ್ನು ಯೂಸ್ ಮಾಡ್ಕೋಬೋದಾಗಿದೆ. ಆ ವಿಚಾರನ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ration card ವಿಚಾರ ತಿಳಿಸೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರವನ್ನು ಹಂಚ್ಕೋಬೇಕಾಗಿತ್ತು. ಯಾರೋ last B P L card ಬಗ್ಗೆನೇ ಕ್ಯಾನ್ಸಲ್ ಆಗ್ತಾ ಇರುವಂತಹ ಮಾಹಿತಿಯನ್ನು ಕೊಟ್ಟಾಗ ಯಾರೋ ಒಬ್ಬರು ಕಮೆಂಟನ್ನು ಮಾಡಿದರು ಫೇಕ್ ಇನ್ಫಾರ್ಮೇಷನ್ ಅಂತ. ನಾನಂಥದ್ದೆಲ್ಲ ನೆಗ್ಲೆಕ್ಟ್ ಮಾಡ್ತೀನಿ, ಜಾಸ್ತಿ ಇದು ಮಾಡಲ್ಲ. ಆದರೂ ನಿಮಗೊಂದು ಕನ್ಫರ್ಮೇಷನ್ ಕೊಡ್ತೀನಿ, ನಾವು ಬೇರೆ ವಿಡಿಯೋಗಳನ್ನ ಮಾಡೋವಂಥವ್ರಲ್ಲ, ಪತ್ರಿಕೆಗೆ ಸುದ್ದಿಯನ್ನು ಬರೆಯುವಂಥವ್ರು. ಸೊ ಮೂರಿಂದ ನಾಲ್ಕು ಸತಿ ಕನ್ಫರ್ಮ್ ಮಾಡಿಕೊಂಡೇ ನಾವು ವಿಡಿಯೋ ಮಾಡೋವಂಥದ್ದು. ಸೊ ಅದೊಂದು ವಿಚಾರ ನಿಮ್ಮ ತಲೆಯಲ್ಲೇ ಇರಲಿ, ಯಾಕಂದರೆ ನಾವು ಇನ್ಫಾರ್ಮೇಷನ್ ತೊಗೋಬೇಕಾದ್ರೆ ಕನ್ಫರ್ಮೇಷನ್ ಮಾಡ್ಕೊಳ್ಳೋಕ್ಕೆ ಇಬ್ಬರು ಮೂರು ಜನಕ್ಕೆ ಫೋನ್ ಮಾಡಿನೇ ವಿಡಿಯೋ ಮಾಡೋವಂಥದ್ದು. ಅದಕ್ಕೆ ಸ್ವಲ್ಪ ಅದು ಬೇಜಾರಾಯಿತು, ಆ ಕಾರಣಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಸರಿ, ಇವಾಗ ನೇರವಾಗಿ ವಿಚಾರಕ್ಕೆ ಬರೋಣ. ಏನು ಕಳೆದ ಒಂದು ತಿಂಗಳಿಂದ ರದ್ದತಿ ನಡೀತಾ ಇತ್ತು, ಅದ್ರ ಬಗ್ಗೆ ಈಗ ಅಧಿಕೃತವಾಗಿ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿನೇ ಈ ಒಂದು ವಿಚಾರಗಳನ್ನು ತಿಳಿಸಿದ್ದಾರೆ. ಈ ಒಂದು ವಿಚಾರಗಳಲ್ಲಿ ಅವ್ರು ಕೊಟ್ಟಂತಹ ರೀಸನ್ ಅಂದರೆ ರೇಷನ್ ಕಾರ್ಡನ್ನು ಏನಕ್ಕೆ ರದ್ದು ಮಾಡ್ತಾ ಇದ್ವಿ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟಂತಹ ಇನ್ಫಾರ್ಮೇಷನ್ ಬಂದು, ಸಾಮಾನ್ಯವಾಗಿ ನಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ಗಳಿಗೆ ಅಕ್ಕಿ ಸಿಗ್ತಾ ಇರೋದು ಬಂದು ಟೋಟಲ್ ಹತ್ತು ಕೆ ಜಿ ಅಕ್ಕಿ, ಅದರಲ್ಲಿ ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿ ಅಕ್ಕಿಗೆ ಬದಲಾಗಿ ಹಣವನ್ನು ಕೊಡ್ತಾ ಇದ್ದಾರೆ. ಈ ಐದು ಕೆ ಜಿ ಅಕ್ಕಿ ಬಂದು ಇದು ನಮ್ಮ ರಾಜ್ಯ ಸರ್ಕಾರ ಕೊಡುವಂಥದ್ದಲ್ಲ, ಇದು ಬಂದು ನಮ್ಮ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥದ್ದು. ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ಸಂಪೂರ್ಣ ಭಾರತ ದೇಶದಲ್ಲಿ ಇರುವಂತಹ ಎಲ್ಲ ನಾಗರಿಕರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಇರುವಂಥವರಿಗೆ ಐದು ಕೆ ಜಿ ಅಕ್ಕಿಯನ್ನು ಕೇಂದ್ರ ಸರ್ಕಾರದ ಕಡೆಯಿಂದ ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕಂತಹ ಐದು ಕೆ ಜಿ ಏನಿದೆ, ಇದು ನಮ್ಮ ಒಂದು karnataka ರಾಜ್ಯ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಇದು ಮಾಡಿದ್ರಲ್ಲ, ಘೋಷಣೆ ಮಾಡಿದ್ರಲ್ಲ, ಆಗ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಬಟ್ ಅಕ್ಕಿ ಬದಲಾಗಿ ಹಣವನ್ನು ಕೊಡ್ತಾ ಬಂದಿದ್ದಾರೆ. ಸೊ ಐದು ಕೆ ಜಿ ಕೇಂದ್ರ ಸರ್ಕಾರದ್ದು, ಐದು ಕೆ ಜಿ ರಾಜ್ಯ ಸರ್ಕಾರದ್ದು. ಸೊ ಈ ಒಂದು ಐದು ಕೆ ಜಿನ ಏನು ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಾರೆ, ಅವ್ರು ಕೊಡ್ತಾ ಇರುವಂಥದ್ದು ಬಂದು ಮೂರು ಯೋಜನೆಗಳ ಮೂಲಕ ನಮ್ಮ ಒಂದು ರಾಜ್ಯಕ್ಕೆ ತಲುಪಿಸ್ತಾ ಇದ್ದಾರೆ. ಅದು ಬಂದು ಅಂತ್ಯೋದಯ ಅನ್ನ ಯೋಜನೆ ಅನ್ನುವಂತಹ ಸ್ಕೀಮು, ಆದ್ಯತಾ ಕುಟುಂಬ ಅನ್ನುವಂತಹ ಸ್ಕೀಮು, ಇನ್ನೊಂದು ಬಿ ಪಿ ಎಲ್ ಕಾರ್ಡ್ಗಳು. ಒಟ್ಟು ಈ ಮೂರು ರೀತಿಯಾದಂತಹ ಯೋಜನೆ, ಬಿ ಪಿ ಎಲ್ ಯೋಜನೆ, ಮೂರು ರೀತಿಯಾದಂತಹ ಯೋಜನೆಗಳ ಮೂಲಕ ನಮಗೆ ಐದು ಕೆ ಜಿ ಅಕ್ಕಿಯನ್ನು, ಅಂದರೆ B P L ration card ಇರುವಂಥವರಿಗೆ ಐದು ಕೆ ಜಿ ಅಕ್ಕಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಆ ರೀತಿ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥದ್ರಲ್ಲಿ ನಮ್ಮ ಒಂದು ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥದ್ದು ಒಂದು ಕೋಟಿ ಹದಿಮೂರು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಎಪ್ ಅರವತ್ತ ಮೂರು ಕಾರ್ಡ್ಗಳಿಗೆ ಕೇಂದ್ರ ಸರ್ಕಾರ ಐದೈದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಟೋಟಲ್ ಎಷ್ಟು? ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಹದಿಮೂರು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತ್ಮೂರು ಕಾರ್ಡ್ಗಳಿಗೆ ಐದು ಕೆ ಜಿ ಅಕ್ಕಿ ಬರ್ತಾ ಇದೆ. ಆದರೆ ನಮ್ಮ ಒಂದು ರಾಜ್ಯದಲ್ಲಿ ಇರುವಂತಹ ಕಾರ್ಡ್ಗಳು ಬಂದು ಬಿ ಪಿ ಎಲ್ ಕಾರ್ಡ್ಗಳು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರದ ಎಂಬತ್ತೆಂಟು ರೇಷನ್ ಕಾರ್ಡ್ಗಳು ಬಿ ಪಿ ಎಲ್ ಇದ್ದಾವೆ. ಸೊ ಇಷ್ಟಕ್ಕೂ ಕೂಡ ನಾವು ಈಗ ಐದು ಕೆ ಜಿ ಕೇಂದ್ರ ಸರ್ಕಾರದ ಐದು ಕೆ ಜಿನೂ ಬರಬೇಕು, ರಾಜ್ಯ ಸರ್ಕಾರದ ಐದು ಕೆ ಜಿನೂ ಬರಬೇಕು. ಸೊ ಟೋಟಲು ಹತ್ತು ಕೆ ಜಿ ಅಕ್ಕಿನ ಇಷ್ಟು ಕಾರ್ಡ್ಗಳಿಗೆ ನಮ್ಮ ಒಂದು ರಾಜ್ಯ ಸರ್ಕಾರ ತಲುಪಿಸಲೇಬೇಕಾಗಿದೆ. ಆದರೆ ಕೇಂದ್ರ ಸರ್ಕಾರದ ಕಡೆಯಿಂದ ಐದು ಕೆ ಜಿ ಬರ್ತಾ ಇರೋದು ಬರೀ ಕೇವಲ ಒಂದು ಕೋಟಿ ಹದಿಮೂರು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತ್ಮೂರು ಕಾರ್ಡ್ಗಳಿಗೆ ಮಾತ್ರ. ಸೊ ಉಳಿಕೆ ಹನ್ನೊಂದು ಲಕ್ಷದ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಕಾರ್ಡ್ಗಳು ಏನಿತ್ತು ಅಷ್ಟು ಕಾರ್ಡ್ಗಳಿಗೆ ರಾಜ್ಯ ಸರ್ಕಾರನೇ ಹತ್ತು ಕೆ ಜಿ ಅಕ್ಕಿಯನ್ನು ಕೂಡ ಕೊಡ್ತಾಯಿತ್ತು. ಐದು ಕೆ ಜಿ ಕೇಂದ್ರದ್ದು, ಐದು ಕೆ ಜಿ ರಾಜ್ಯದ್ದು, ಎರಡೂ ಸೇರಿ ಇಷ್ಟು ಕಾರ್ಡ್ಗಳಿಗೆ ಹನ್ನೊಂದು ಲಕ್ಷದ ಎಂಬತ್ತೈದು ಸಾವಿರದ ಆರುನೂರ ಇಪ್ಪತ್ತೈದು ಕಾರ್ಡ್ಗೆ ಉಳಿಕೆ ಇಷ್ಟು ಕಾರ್ಡ್ಗಳಿಗೆ ನಮ್ಮ ಒಂದು ರಾಜ್ಯ ಸರ್ಕಾರನೇ ಕೊಡ್ತಾ ಇದೆ. ಸೊ ಇದಿಷ್ಟು ಹೊರೆ ನಮ್ಮ ಒಂದು ರಾಜ್ಯ ಸರ್ಕಾರದ ಮೇಲೆ ಬಿದ್ದಿದೆ. ಆ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರದ ಏನು ಮಾನದಂಡಗಳಿತ್ತು ರೇಷನ್ ಕಾರ್ಡ್ದು ಮಾನದಂಡ, ಆ ಒಂದು ಮಾನದಂಡವನ್ನು ಇಟ್ಕೊಂಡು ಈ ಹೆಚ್ಚಿನ ಹೊರೆಯನ್ನು ತಪ್ಪಿಸೋದಕ್ಕೋಸ್ಕರ ಕೇಂದ್ರ ಸರ್ಕಾರದ ಬಿ ಪಿ ಎಲ್ ಮಾನದಂಡ ಏನಿತ್ತು ಆ ಒಂದು ಮಾನದಂಡದ ಪರ ಪ್ರಕಾರ ಪರಿಷ್ಕರಣೆಯನ್ನು ಮಾಡಿ ರದ್ದತಿಯನ್ನು ಮಾಡ್ತಾ ಇದ್ವಿ ಅಂತ ಅಂದ್ಬಿಟ್ಟು ನಮ್ಮ ಒಂದು ರಾಜ್ಯ ಸರ್ಕಾರ ತಿಳಿಸಿದೆ. ಹೌದು, ಇದು ರೇಷನ್ ಕಾರ್ಡನ್ನು ಅದು ಪರಿಷ್ಕರಣೆ ಮಾಡಿ ಅನರ್ಹರದು ತೆಗೆದಾಕಿದ್ರೆ ಈ ಒಂದು ಹೆಚ್ಚಿಗೆ ಏನು ಹೊರೆ ಇತ್ತು ಅದು ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಉಳಿಕೆ ಆಗುತ್ತೆ. ಅದು ಒಂದು ಪಾಯಿಂಟ್ ನಿಜ. ಆದರೆ ಅದರ ಜೊತೆಗೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆದರೆ ಗೃಹಲಕ್ಷ್ಮಿ ಯೋಜನೆಯಿಂದನೂ ಕೂಡ ಹಣ ಉಳಿತಾಯ ಆಗುತ್ತೆ, ಅದು ಕೂಡ ರೀಸನ್ ಇದ್ದೇ ಇರುತ್ತೆ. ಬಟ್ ಅದು ರಾಜ್ಯ ಸರ್ಕಾರಗಳು ನೇರವಾಗಿ ಹೇಳ್ಕೊಳ್ಳಲ್ಲ. ಅದ್ರ ಜೊತೆಗೆ ಬಿ ಪಿ ಎಲ್ ಕಾರ್ಡಿಂದ ಸಾಕಷ್ಟು ಯೋ ಸ್ಕೀಮ್ಸಿಂದ ಹಣ ಬರುವಂಥದ್ದಾಗಿರ್ಬೋದು ಅಥವಾ ಚಿಕಿತ್ಸೆ ಪಡೆಯುವಂಥದ್ದಾಗಿರ್ಬೋದು, ಗೌರ್ಮೆಂಟ್ಗೆ ಹೊರೆ ಸಾಕಷ್ಟು ತಪ್ಪುತ್ತೆ ರೇಷನ್ ಕಾರ್ಡ್ಗಳು ಕಡಿಮೆ ಆದಷ್ಟು. ಜೊತೆಗೆ ಐದು ಕೆ ಜಿ ಅಕ್ಕಿ ಇವರು ಕೂಡ ಕೊಡಬೇಕಿತ್ತಲ್ಲ ನಮ್ಮ ಒಂದು ರಾಜ್ಯ ಸರ್ಕಾರ, ಅದರ ಹೊರೆ ಕೂಡ ತಪ್ಪುತ್ತೆ. ಈ ರೀತಿಯಾಗಿ ಒಂದಷ್ಟು ಹೊರೆ ಅಂತೂ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ತಪ್ಪುತ್ತೆ ರೇಷನ್ ಕಾರ್ಡ್ಗಳು ಕಡಿಮೆ ಆದರೆ. ಆ ಕಾರಣಕ್ಕೋಸ್ಕರ ಪರಿಷ್ಕರಣೆಯನ್ನು ಮಾಡಿ ರದ್ದತಿಯನ್ನು ಮಾಡ್ತಾಯಿದ್ರು. ಆದರೆ ಈಗ ಫುಲ್ ಎಲ್ಲ ಕಡೆ ಆಕ್ರೋಶ ವ್ಯಕ್ತವಾಗಿದೆಯಲ್ಲ, ಅನ್ನ ಬಡವರ ಅನ್ನ ಕಿತ್ಕೋತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಆ ಕಾರಣಕ್ಕೋಸ್ಕರ ಏನು ಮಾಡಿದ್ದಾರೆ, ಈ ಒಂದು ಪರಿಷ್ಕರಣೆಯನ್ನು ಸದ್ಯಕ್ಕೆ ಸಂಪೂರ್ಣವಾಗಿ ಕೈ ಬಿಟ್ಟಿದ್ದಾರೆ. ಇನ್ನು ಈ ಏನು ಪರಿಷ್ಕರಣೆ ಮಾಡ್ತಾಯಿದ್ರು ಅದು ರದ್ದತಿ, ಅದನ್ನು ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿದ್ದಷ್ಟೇ ಅಲ್ಲ, ಹಳೇದು ಏನು B P L card cancel ಮಾಡಿದರು ಅವರಿಗೂ ಕೂಡ ಮರಳಿ ಯಥಾಸ್ಥಿತಿಯನ್ನು ಕಾಪಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಆದೇಶ, ಬರೀ ಹೇಳಿಕೆ ನೀಡಿಲ್ಲ, ಆದೇಶವನ್ನೇ ಕೂಡ ಕೊಟ್ಟಿದ್ದಾರೆ. ಆ ಬಗ್ಗೆ ನೆನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹೇಳಿದ್ನಲ್ಲ, ಜನಾಕ್ರೋಶ ಹಿ ವ್ಯಕ್ತವಾದಂತಹ ಕಾರಣ ಸರ್ಕಾರ ಏನು ರೇಷನ್ ಕಾರ್ಡ್ ಪರಿಷ್ಕರಣೆ ನಡೆಸ್ತಾ ಇತ್ತು ಆ ಒಂದು ಪ್ರಕ್ರಿಯೆಯನ್ನು ಕೈಬಿಟ್ಟಿದೆ. ಯಥಾಸ್ಥಿತಿ ಏನು ಮುಂಚೆ ಏನು ಸ್ಥಿತಿ ಇತ್ತು ಅದೇ ಸ್ಥಿತಿಯನ್ನು ಮುಂದುವರಿಸಬೇಕು ಅಂತ ಅಂದ್ಬಿಟ್ಟು ಆದೇಶವನ್ನು ಕೂಡ ನೀಡಿದೆ. ಸೊ ಯಾರೆಲ್ಲ ರದ್ದತಿ ರದ್ದಾಗಿದೆ ನಿಮ್ಮದು ಬಿ ಪಿ ಎಲ್ ಕಾರ್ಡು, ಅವರು ಕೂಡ ಚಿಂತೆ ಮಾಡಬೇಕಾಗಿಲ್ಲ. ನಿಮ್ಮದು ಹಳೆ ರೇಷನ್ ಕಾರ್ಡ್ ಏನಿತ್ತು ಅದನ್ನೇ ತೋರಿಸಿ ನೀವು ಪಡಿತರವನ್ನು ಪಡಿಬಹುದಾಗಿದೆ. ಆದರೆ ಇದರಲ್ಲಿ ಏನು ರದ್ದತಿ ಮಾಡ್ಕೊಂಡ್ಬಂದಿದ್ದಾರೆ, ಒಂದಷ್ಟು ಲಕ್ಷ ರ ಕಾರ್ಡ್ಗಳು ರದ್ದಾಗಿದೆ. ಆ ಒಂದಷ್ಟು ಲಕ್ಷ ರ ಕಾರ್ಡ್ಗಳಲ್ಲಿ ಒಂದು ಲಕ್ಷದ ಎರಡು ಸಾವಿರದ ಐನೂರ ಒಂಬತ್ತು ಕಾರ್ಡ್ಗಳನ್ನು ರದ್ದು ಮಾಡೇ ಮಾಡ್ತಾರೆ. ಅವ್ರು ಯಾರು, ಒಂದು ಲಕ್ಷದ ಎರಡು ಸಾವಿರದ ಐನೂರ ಒಂಬತ್ತು ಜನ ಯಾರು ಅಂತಂದರೆ, ಆ ಒಂದು ಲಕ್ಷದ ಎರಡು ಸಾವಿರದ ಐನೂರ ಒಂಬತ್ತು ಜನದಲ್ಲಿ ನಾಲ್ಕು ಸಾವಿರದ ಮೂವತ್ತಾರು ಜನ ನಾಲ್ಕು ಸಾವಿರದ ಮೂವತ್ತಾರು ಜನ ಬಂದು ಗೌರ್ನಮೆಂಟ್ ಎಂಪ್ಲಾಯೀಸು. ಈ government employees B P L ಕಾರ್ಡನ್ನು ಇಟ್ಕೊಂಡು ರೇಷನನ್ನು ತಗೋತಾಯಿದ್ರು. ಏನು ಹೇಳೋಣ ಅವ್ರಿಗೆ? ಸೊ ಈ ಒಂದು ನಾಲ್ಕು ಸಾವಿರದ ಮೂವತ್ತಾರು ಜನ ಏನಿತ್ತು ಅವ್ರದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರಿಗೆ ಯಥಾಸ್ಥಿತಿ ಮುಂದುವರಿಯಲ್ಲ, ಅವ್ರು ಕ್ಯಾನ್ಸಲ್ ಅಂದರೆ ಕ್ಯಾನ್ಸಲ್, ಮುಗೀತು ಅವ್ರದ್ದು. ಇನ್ನು ಅದನ್ನು ಬಿಟ್ಟರೆ ತೊಂಬತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಜನ, ತೊಂಬತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ ಮೂರು ಕಾರ್ಡ್ಗಳು ಬಂದು I T pay ಮಾಡ್ತಿದ್ದಂಥವ್ರು. ಅಂದರೆ ವರ್ಷಕ್ಕೆ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಸಂಪಾದನೆ ಮಾಡಿಕೊಂಡು I T ಎಲ್ಲ ಪೇ ಮಾಡ್ತಾರಲ್ಲ ಅಂಥವ್ರದ್ದು ತೊಂಬತ್ನಾಲ್ಕು ಸಾವಿರದ ನಾನು ನಾಲ್ಕು ತೊಂಬತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿದ್ದಾರೆ. ಇದನ್ನು ಕೂಡ ರದ್ದಾಗೇ ಆಗುತ್ತೆ. ಇದನ್ನು ಮತ್ತೆ ಯಥಾಸ್ಥಿತಿ ಮುಂದುವರಿಸಲ್ಲ, ಇವ್ರಿಗೆ ಮತ್ತೆ ಕಾರ್ಡನ್ನು ಕೊಡೋದಿಲ್ಲ, ಇವ್ರಿಗೂ ಅಷ್ಟೇ ಮತ್ತೆ ಕಾರ್ಡನ್ನು ಕೊಡೋದಿಲ್ಲ. ಇದಿಷ್ಟು ಟೋಟಲ್ ಏನು ಹೇಳಿದೆ ನಾನು, ಒಂದು ಲಕ್ಷದ ಎರಡು ಸಾವಿರದ ಐನೂರ ಒಂಬತ್ತು ಜನ ಇವರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಕ್ಯಾನ್ಸಲ್ ಆಗೇ ಇರುತ್ತೆ, ಅವ್ರಿಗೆ ಮರಳಿ ಕಾರ್ಡ್ ಕೊಡಲ್ಲ. ಇದನ್ನು ಬಿಟ್ಟು ಉಳಿಕೆ ಅರ್ಹರದು ಕೂಡ ಸಾಕಷ್ಟು ಜನ ಕ್ಯಾನ್ಸಲ್ ಆಗಿದೆ ಬಿ ಪಿ ಎಲ್ ಕಾರ್ಡು. ಜೊತೆಗೆ ಅನರ್ಹರು, ಅನರ್ಹರು ಅಂತಂದರೆ ಈಗ ಫೋರ್ ವೀಲರ್ ವೆಹಿಕಲ್ ಇಟ್ಕೊಂಡಿರೋವಂಥವ್ರಾಗಿರ್ಬೋದು, ಅಥವಾ ನಾನ್ನೂರೈವತ್ತು ರೂಪಾಯಿಗಿಂತ ಹೆಚ್ಚಿಗೆ ಕರೆಂಟ್ ಬಿಲ್ಲನ್ನು ಕಟ್ತಾ ಇರೋವಂಥವ್ರಾಗಿರ್ಬೋದು. ಈ ರೀತಿ ಒಂದಷ್ಟು ಏನು ಮಾನದಂಡಗಳಿದೆ ಆ ಒಂದು ಮಾನದಂಡಗಳ ಪ್ರಕಾರ ರದ್ದು ಮಾಡಿದರೂ ಕೂಡ ಅಂಥವ್ರಿಗೂ ಕೂಡ ರೇಷನ್ ಕಾರ್ಡನ್ನು ಮುಂದುವರಿಸ್ತಾ ಇದ್ದಾರೆ. ಏಕೆಂದರೆ ಅಸಮಾಧಾನ ವ್ಯಕ್ತವಾಗಿದೆ ಅಲ್ವಾ, ಆ ಒಂದು ಮಾನದಂಡಗಳನ್ನು ಕೂಡ ಚೇಂಜ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರದ್ದು ಯಾರ್ದು ಕೂಡ ಕ್ಯಾನ್ಸಲ್ ಆಗಲ್ಲ. I T pay ಮಾಡೋವಂಥವ್ರು ಗೌರ್ನಮೆಂಟ್ ಎಂಪ್ಲಾಯೀಸು, ಇಷ್ಟು ಕಾರ್ಡ್ ಮಾತ್ರ ಕ್ಯಾನ್ಸಲ್ ಆಗುತ್ತೆ, ಮಿಕ್ಕವ್ರು ಯಾರೂ ಕೂಡ ಟೆನ್ಷನನ್ನು ಮಾಡ್ಕೋಬೇಕಾಗಿಲ್ಲ. ಪರಿಷ್ಕರಣೆ ಮಾಡುವಂಥ ಸಮಯದಲ್ಲಿ ಅರ್ಹರ ಅರ್ಹ ಫಲಾನುಭವಿಗಳ ಕಾರ್ಡ್ಗಳು ಕೂಡ ರದ್ದಾಗಿದೆ ಅಂತ ಅಂದ್ಬಿಟ್ಟು ಅವರೇ ತಿಳಿಸಿದ್ದಾರೆ. ಆ ಒಂದು ಗೊಂದಲನ ಇನ್ನು ಕೇವಲ ಏಳು ದಿನಗಳಲ್ಲಿ ನಾವು ಸರಿ ಮಾಡ್ತೀವಿ. ಸೊ ಸರಿ ಮಾಡಿಸಿ ಅವ್ರಿಗೆ ರೇಷನ್ ಕಾರ್ಡನ್ನು ಮರಳಿ ಯಥಾಸ್ಥಿತಿ ಮುಂದುವರಿಯೋ ರೀತಿ ಮಾಡ್ತೀವಿ. I T ಪಾವತಿ ಮಾಡ್ತಾ ಇರೋಂಥವ್ರು ಗೌರ್ನಮೆಂಟ್ ಎಂಪ್ಲಾಯೀಸನ್ನು ಹೊರತುಪಡಿಸಿ ಮಿಕ್ಕ ಯಾರ್ದು ಕೂಡ ಯಾರೋ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಅಮಾನತು ಅಥವಾ ಎ ಪಿ ಎಲ್ಗೆ ಪರಿವರ್ತನೆ ಆಗಿದ್ರೂ ಸಹ ಅವರು ಆತಂಕವನ್ನು ಪಡಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಹಳೆ ಕಾರ್ಡ್ ಏನಿತ್ತು ಅದನ್ನೇ ಮಾನ್ಯ ಮಾಡ್ತಾರೆ, ಅದೇ ಅಪ್ರೂವ್ ಆಗಿರುತ್ತೆ. ಅದನ್ನೇ ನೀವು ತೋರಿಸಿ ಏನು ಫೆಸಿಲಿಟಿ ಚಿಕಿತ್ಸೆ ಪಡೆಯುವಂಥವ್ರಾಗಿರ್ಬೋದು, ರೇಷನ್ ಪಡೆಯುವಂಥವ್ರಾಗಿರ್ಬೋದು, ಅದನ್ನೇ ತೋರಿಸಿ ನೀವು ಎಲ್ಲ ಫೆಸಿಲಿಟಿಯನ್ನು ಪಡ್ಕೋಬಹುದಾಗಿದೆ. ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಿದ್ದರೂ ಕೂಡ ಯಾರಿಗೆಲ್ಲ ಎ ಪಿ ಎಲ್ಗೆ ಟ್ರಾನ್ಸ್ಫಾರ್ಮ್ ಆಗಿದೆ, ಕೆಲವ್ರದ್ದೆಲ್ಲ ಬಿ ಪಿ ಎಲ್ ರದ್ದೇ ಆಗಿಬಿಟ್ಟಿದೆ, ಕೆಲವ್ರದ್ದು ಎ ಪಿ ಎಲ್ಗೆ ಟ್ರಾನ್ಸ್ಫಾರ್ಮ್ ಆಗಿದೆಯಲ್ಲ ಅಂಥವ್ರದ್ದು ಅಂತಹ ಕಾರ್ಡ್ಗಳನ್ನು ಮರು ನೋಂದಣಿ ಮಾಡಿ ಕಾರ್ಡನ್ನ ನೀಡೋದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಆದರೆ ಅವರು ಕೂಡ ಹಳೆ ಕಾರ್ಡನ್ನೇ ಬಳಸಿನೇ ನೀವು ಏನು ಫೆಸಿಲಿಟಿ ತಗೋತಾ ಇದ್ರಿ ಇಷ್ಟು ದಿನ ಅದನ್ನು ತಗೋಬೋದಾಗಿದೆ. ಇನ್ನು ಇದನ್ನು ಬಿಟ್ಟರೆ ಹೊಸ ಕಾರ್ಡ್ಗೆ ಅರ್ಜಿಯನ್ನು ಹಾಕಿರುವಂಥವ್ರು, ಹೊಸ ಕಾರ್ಡ್ಗೆ ಸಾಕಷ್ಟು ಒಂದು ಕಳೆದ ಒಂದು ಎರಡು ವರ್ಷದಿಂದ ಅರ್ಜಿಯನ್ನು ಹಾಕಿದ್ದೀರಾ ಬಿ ಪಿ ಎಲ್ ಕಾರ್ಡ್ಗೆ, ಎ ಪಿ ಎಲ್ ಕಾರ್ಡ್ ಆದರೆ ತಕ್ಷಣ ಸಿಗ್ತಾ ಇದೆ, ಬಿ ಪಿ ಎಲ್ ಕಾರ್ಡ್ ಸಿಗ್ತಾ ಇಲ್ಲ. ಅಂತಹ ಹೊಸ ಕಾರ್ಡ್ಗಳಿಗೆ ಅದು ವಿತರಣೆ ಕೂಡ ಹೇಳಿದ್ದಾರೆ ಯಾವಾಗ ಅಂತ ಅಂದ್ಬಿಟ್ಟು. ಕಳೆದ ಎರಡು ವರ್ಷದಿಂದ ಯಾರ್ಯಾರೆಲ್ಲ ಹೊಸ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಗಳನ್ನು ಹಾಕಿದ್ದೀರೋ ಅಂತಹ ಅರ್ಜಿಗಳೆಲ್ಲ ಬಾಕಿ ಉಳ್ಕೊಂಡಿದೆ. ಲಾಗಿನ್ ಪ್ರಕ್ರಿಯೆಯನ್ನು ಸರಿಪಡಿಸ್ಕೊಂಡು ಹೊಸದಾಗಿ ಯಾರೆಲ್ಲ ಅರ್ಹರಿದ್ರೋ, ಅರ್ಜಿ ಹಾಕಿರುವಂತಹ ಅರ್ಹರು ಯಾರ್ಯಾರಿದ್ರೋ ಅವರೆಲ್ಲರಿಗೂ ಸಹ ಬಿ ಪಿ ಎಲ್ ಕಾರ್ಡನ್ನು ಹಂಚಿಕೆ ಮಾಡ್ತೀವಿ ಅಂತ ಕೂಡ ಅವರು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅದರ ಜೊತೆಗೆ ಇನ್ನು ಅನ್ನಭಾಗ್ಯ ಹಣದ ಅನ್ನಭಾಗ್ಯ ಏನು ಐದು ಕೆ ಜಿ ಅಕ್ಕಿಯ ಹಣ ಏನಿತ್ತು, ಆ ಒಂದು ಅನ್ನಭಾಗ್ಯ ಯೋಜನೆಯಡಿ ಬಿ ಪಿ ಎಲ್ ಕಾರ್ಡ್ದಾರರಿಗೆ ತಲಾ ಏನು ನೂರ ಎಪ್ಪತ್ತು ರೂಪಾಯಿನ ಕೊಡ್ತಾಯಿದ್ರು. ಆ ಡಿ ಪಿ ಟಿ ಮಾಡೋದು ಕೂಡ ಕಳೆದ ಸೆಪ್ಟೆಂಬರ್ ತಿಂಗಳಿಂದ ಬಾಕಿ ಉಳ್ಕೊಂಡಿದೆ. ಇನ್ನು ಒಂದು ವಾರದಲ್ಲಿ, ಇನ್ನು ಕೇವಲ ಈ ನಿನ್ನೆಯಿಂದ ಹೇಳಿದ್ದಾರೆ, ನೆಕ್ಸ್ಟ್ ಗುರುವಾರದೊಳಗಡೆ ಅಂತ ಅನ್ಕೋಬೋದು. ಇನ್ನು ಒಂದು ವಾರದಲ್ಲಿ ಆ ಒಂದು ಡಿ ಪಿ ಟಿ ಹಣವನ್ನು ಕೂಡ ಎಲ್ಲ ರೇಷನ್ ಕಾರ್ಡು ಈ ಒಂದು ಇಷ್ಟು ಜನ ಬಿಟ್ಟು ಇಷ್ಟು ಜನರನ್ನು ಬಿಟ್ಟು ಮಿಕ್ಕಂತಹ ಎಲ್ರಿಗೂ ಕೂಡ ಮಿಕ್ಕ ಎಲ್ರಿಗೂ ಕೂಡ ಅನ್ನಭಾಗ್ಯದ ನೂರ ಎಪ್ಪತ್ತು ರೂಪಾಯಿ ಹಣವನ್ನು ಕೂಡ ಹಾಕ್ತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಯಾರೊಬ್ಬರು ಕೂಡ ಚಿಂತೆ ಮಾಡಬೇಕಾಗಿಲ್ಲ. ಗೌರ್ಮೆಂಟ್ ಎಂಪ್ಲಾಯೀಸು ಈ I T ನಿಜವಾಗಿ I T ಯಾರೆಲ್ಲ ಪೇ ಮಾಡ್ತಿದ್ರೆ ತೊಂಬತ್ನಾಲ್ಕು ಸಾವಿರ ಜನ, ಅಷ್ಟು ಜನನ ಬಿಟ್ಟರೆ ಇನ್ಯಾರು ಕೂಡ ಚಿಂತೆ ಮಾಡಬೇಕಾಗಿಲ್ಲ. ನಿಮ್ಮ ಒಂದು ರೇಷನ್ ಕಾರ್ಡ್, ಹಳೆ ರೇಷನ್ ಕಾರ್ಡನ್ನು ತೋರಿಸಿನೇ ನೀವು ರೇಷನ್ ಕಾರ್ಡ್ ರೇಷನನ್ನು ಪಡ್ಕೋಬೋದು. ಬೇರೆ ಹಾಸ್ಪಿಟಲಿಗೆ ತೋರಿಸುವಂಥವ್ರು ಕೂಡ, ನಾ ಹಾಸ್ಪಿಟಲ್ ವಿಚಾರ ಪದೇ ಪದೇ ಹೇಳುವಾಗ ಕೆಲವ್ರಿಗೆ ಅನಿಸ್ಬೋದು, ಯಾರು ಯೂಸ್ ಮಾಡ್ತಾರೆ ಮೇಡಮ್ ಬಿ ಪಿ ಎಲ್ ಕಾರ್ಡ್ನ ಹಾಸ್ಪಿಟ್ಲಿಗೆ ಅಂತ. ಬಟ್ ನೀವೊಂದು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಕೆಲವೊಂದು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡ್ತಾರಲ್ಲ, ಆ ವಿಭಾಗಕ್ಕೆ ಹೋಗಿ ನಿಂತ್ಕೊಂಡು ನೋಡಿ, ಅಲ್ಲಿ ನಿಮಗೆ ಅರ್ಥ ಆಗುತ್ತೆ ಬಿ ಪಿ ಎಲ್ ಕಾರ್ಡು ಎಷ್ಟು ಯೂಸ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಲಕ್ಷಾಂತರ ರೂಪಾಯಿ ದುಡ್ಡು ಉಳಿಸೋ ಅಷ್ಟು ಯೂಸ್ ಆಗ್ತಾಯಿದೆ. ಸೊ ಆ ಥರ ಏನಾದ್ರು ಯೂಸ್ ಮಾಡ್ಕೋತಾ ಇರೋವಂಥವ್ರು ಕೂಡ ನೀವು ಯೂಸ್ ಮಾಡ್ಕೋಬೋದು. ಯಾವುದೇ ರೀತಿಯಾದಂಥ ಚಿಂತೆಯನ್ನು ಮಾಡಬೇಕಾಗಿಲ್ಲ. ಯಥಾಸ್ಥಿತಿ ಏನಿತ್ತು ಅದೇ ನಿಮಗೆ ಮುಂದುವರಿಯುತ್ತೆ. ಇನ್ನು ಯಾರೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸು ರೇಷನ್ ಕಾರ್ಡನ್ನು ಇಟ್ಕೊಂಡಿದ್ದೀರಾ, ಹಾಗೆ ಮೂರ್ನಾಲ್ಕು ಮನೆಗಳನ್ನು ಇಟ್ಕೊಂಡಿರೋರು ಯಾರೆಲ್ಲ ration B P L ration ಕಾರ್ಡನ್ನು ಇಟ್ಕೊಂಡಿದ್ದೀರಾ, ದಯವಿಟ್ಟು ಅದನ್ನು ವಾಪಸ್ ಕೊಟ್ಬಿಡಿ. ಯಾಕಂದರೆ ಲಿಂಗಸಗೂರು ತಾಲೂಕು ಒಂದರಲ್ಲೇ ಒಂಬತ್ತು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ. ಒಂಬತ್ತು ಪಾಯಿಂಟ್ ಎಂಬತ್ತು ಎಂಟು ಒಂದು ಲಕ್ಷ ದಂಡವನ್ನು ವಸೂಲಿ ಮಾಡಿದ್ದಾರೆ. ಒಂದೊಂದು ರೇಷನ್ ಕಾರ್ಡ್ಗೆ ಹತ್ತು ಸಾವಿರ, ಹದಿನೈದು ಸಾವಿರ ಈ ರೀತಿಯಾಗಿ ದಂಡ ವಸೂಲಿ ಮಾಡ್ತಾರೆ. ಅದು ಕಡಿಮೆ, ಇನ್ನೂ ಜಾಸ್ತಿ ಕೂಡ ವಸೂಲಿ ಮಾಡ್ತಾರೆ. ಸೊ ಅನರ್ಹರು ಯಾರ್ಯಾರೆಲ್ಲ ಇದ್ದೀರಾ, ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರ್ಬೋದು, I T pay ಮಾಡ್ತಾ ಇರೋಂಥವ್ರು ಆಗಿರ್ಬೋದು, ಒಳ್ಳೆ ಮನೆಗಳನ್ನ ಕಟ್ಕೊಂಡು ಬಾಡಿಗೆ ತಗೊಳ್ಳೋ ತಗೋತಾ ಇರೋವಂಥವ್ರಾಗಿರ್ಬೋದು, ದಯವಿಟ್ಟು ನಿಮ್ಮ ಒಂದು ಸ್ವಂತ ಇಚ್ಛೆಯಿಂದ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡನ್ನು ರಿಟರ್ನ್ ಮಾಡಿ, ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ. ಯಾಕಂದರೆ ಅರ್ಹರಿಗೆ ಸಿಗಲಿ. ಯಾಕಂದರೆ ಅನ್ನಕ್ಕೆ ಅಂದರೆ ಊಟಕ್ಕೆ ಕಷ್ಟಪಡುವಂಥವರೇ ಕೋಟ್ಯಾಂತರ ಜನ ಇದ್ದಾರೆ. ನಮ್ಮದು ಇನ್ನೊಬ್ರಿಗೆ ಯಾರಿಗೋ ಹೋಗುತ್ತೆ ಅಂತಂದರೆ ಖುಷಿ ಪಡಬೇಕು ಆ್ಯಕ್ಚುಲಿ. ಸೊ ಅರ್ಹರು ಯಾರಾದರೂ ಇದ್ದರೆ ದಯವಿಟ್ಟು ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡನ್ನು ವಾಪಸ್ ಕೊಟ್ಬಿಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.